ನೋಡ್ರಿ ಸರ್, ಈಗ ಹೆಣ್ಮಕ್ಳು ಗಂಡ್ಮಕ್ಳು ಎಲ್ಲ ಬಂದು ಕೂತ್ರು ನಿಮ್ಗೆ ಅರಿವು ಇಲ್ಲ ಆಗೈತಿ, ಏನು ಮಾಡೋದು ನೀವು?
ಸರ್, ಇರುವಾತತ್ತೆ ಕಾತಾರ ಮಾಡ್ತಾರ ಭಾಳ ನಾವು.
ಸರ್, ನಮ್ಮ ಈ ಇಡೀ ಈ ರೈತರ ಸಂಬಂಧ ಅವ್ರು 14 ದಿವಸ ಗಂಟೆ ಮನ್ಯಾಗ ಹೆಂಡತಿ ಮಕ್ಕಳನ್ನ ಬಿಟ್ಟು ಬೆಂಗಳೂರ್ದಾಗ ಕೂತಾರ.
ಈಗ ಈಗ ಅಲ್ರಿ, ಈಗ ನಾವು ರೀ ಸ್ಟ್ರೈಕ್ ಮಾಡಿದಾಗ ಊರಾಗ 10-15 ಮಂದಿ ತಿರ್ಕೊಂಡ್ರೆ ತಂದು ಇಡ್ಬೋದಾಗಿತ್ತು ರೀ. ಸುಮ್ಮ ಯಾಕೆ ತಿಳ್ಕೊರಿ, ಮಾಡ್ತವಂದವ್ರು ಯಾಕೆ ಇದ ಮಾಡೋದು?
ಹಿಡಕಲ್ ಜಲಾಶಯಕ್ಕಾಗಿ ಜಮೀನು ಕಳೆದುಕೊಂಡು ಹುಕ್ಕೇರಿ ತಾಲೂಕಿನ ಮಾಸ್ತಿಹೊಳಿ ಗ್ರಾಮದ ರೈತರಿಗೆ ಪರಿಹಾರ ಹಣ ಪ್ರಸ್ತಾವ ಸಲ್ಲಿಕೆಯಲ್ಲಿ ನೀರಾವರಿ ಇಲಾಖೆ ವಿಳಂಬ ಧೋರಣೆ ಅನುಸರಿಸ್ತಾ ಇರುವುದನ್ನು ಖಂಡಿಸಿ ಜುಲೈ 19ರ ನಂತರ ರೈತ ಕುಟುಂಬ ಸಮೇತ ಹೋರಾಟಕ್ಕೆ ಮತ್ತೆ ಮುಂದಾಗಲಿದೆ.
ಕೊಡ್ರಿ ಅವ್ರೆಲ್ಲ ಅವ್ರ ಕೈಲಿಂದ ಹಾಕಿ ಕೊಡ್ರಿ. ನಾವು ಏನು ಮಾಡ್ತೇವೆ ಹೇಳಕತ್ತೀವಿ, ಯಾಕೆ ತಿಳ್ಕೊರಿ ಒಂದ.
ಸರ್, ನಿಮ್ಮ ಕೈಲಿಂದ ಕೊಟ್ಬಿಡ್ರಿ ಎಲ್ಲರಿಗೂ. ಸರ, ನಿಮ್ಮ ಕೈಲಿಂದ ಎಲ್ಲರೂ ಕೊಟ್ಬಿಡ್ರಿ.
ಒಬ್ಬ ಕಾಸರ ದೇಶದಿಂದ ಈಶ್ವರಪ್ಪ ರಾಜೀನಾಮೆ ಇಟ್ಟಾರ್ರಿ. ಇವಂದು ಕುರ್ಚಿಯಲ್ಲಿ ಭಾಳ ಲೆವೆಲ್ ಅಲ್ರಿ. ಇವತ್ತು ಹೊತ್ತು ಮುಳುಗೋ ಒಳಗೆ ಇಳಿಸಂದ್ರೆ ಇಳಿಸ್ತಾವ್ರಿ. ಯಾಕೆ ತಿಳ್ಕೊರಿ, ಅವರೆಲ್ಲ ಒಮ್ಮೆಗೆ ಸೊಸೈಟಿ ಮಾಡ್ಕೊಂಡಾರ್ರಿ. ನಾವು ಈ ವಿಡಿಯೋದವ್ರು ನಮ್ಮ ಬೇಡಿಕೆ ಇಟ್ಟಿದಾರ 5 ಕೋಟಿ ಅಂತೇಳಿ. ನಾ ನೆಕ್ಸ್ಟ್ ಈಗ ಅದಾರ ನೋಡ್ರಿ, 5 ಕೋಟಿ ಬೇಡಿಕೆ ಇಟ್ಟಿದಾರು. ಆಗಿಂದ ನಮಗೆ ತಿಳ್ಕೊತದಾರು. ನಾವು ರೊಕ್ಕ ಕೊಡ್ಲಾರ್ಕಾಗಿ ನಮ್ಮನ್ನ ನಾವು ಇಲ್ಲಿ ಬಂದು ವಿಚಾರ ತಗೊಂಡವು ಇಲ್ಲ ಊರಾಗ ಸತ್ತ ನಾವು ರೊಕ್ಕ ಕೊಡೋಕ್ಕಾಗಿಲ್ಲ. ನಾವು ಇಲ್ಲಿ ಸ್ಟ್ರೈಕ್ ಮಾಡೋರ. ನಾವು 5 ಕೋಟಿ ಅಪ್ಪ ಈಗ ಯಾವ್ದಾವ ಹೇಳಿ ಬಂದವ್ರು ನಾವು ಹೇಳಿದ್ರು ಸಂಬಳಕ್ಕೆ.
ಹೇಳಿ ಬಂದೈತ್ರಿ.
ಹಾಂ, SL ಅವ್ರು ನೀವು ರಿಪೋರ್ಟನ್ನ ಸ್ಪೆಷಲ್ DC forward ಮಾಡಿರಿ. ಹಾಂ, SL ಅವ್ರು ಏನು ರಿಪೋರ್ಟ್ ಕೊಟ್ರಿ? ನಿಮ್ಮ ಸಿ ರಿಪೋರ್ಟನ್ನು ಫಾರ್ವರ್ಡ್ ಮಾಡ್ರಿ ಅವ್ರು. ಸಿ ರಿಪೋರ್ಟನ್ನು ಅದನ್ನೇ ಏನ್ರಿ ನಾನು ಮೊನ್ನೆ ಏನ್ರಿ ತುಕ್ರಾರ್ದು ನಿಮ್ಮ ಸಿ ರಿಪೋರ್ಟ್ ಏನೈತಲ್ಲ ಅದನ್ನ ಅವ್ರು ಸ್ಪೆಷಲ್ DC forward ಮಾಡ್ಯಾರು. ಹಾಂ, ಇಲ್ಲಿ ನೋಡಿ, ನಿಮ್ಮ ಸಿ ರಿಪೋರ್ಟನ್ನೇ ಇಬ್ಬರು ಫಾರ್ವರ್ಡ್ ಮಾಡ್ಯಾರ ಅವ್ರು. ಮತ್ತು ನೀವು ಕೊಟ್ಟಾಗನ ಕೊಡ್ಬೇಕ್ರಿ ಅವ್ರು. ಮೊದಲೆಲ್ಲ ಕೊಟ್ಟು ಮುಗ್ದೈತ್ರಿ. ಅಂದ್ಕೂಡ್ಲೆ CO report COನು ಹಂಗೆ ಮಾಡ್ಯಾನತ್ತೇನ್ರಿ. ಅಂದ್ಕೂಡ್ಲೆ ಮೀಟಿಂಗ್ ಕರಿಬೇಕಂದ್ರೆ.
ಹುಕ್ಕೇರಿ ತಾಲೂಕಿನ ಮಾಸ್ತಿಹೊಳಿ ಸೇರಿದಂತೆ 4 ಗ್ರಾಮದ ಹಲವು ರೈತರು ಜಮೀನು ಕಳೆದುಕೊಂಡಿದ್ರು. ಆ ರೈತರಿಗೆ ಪರಿಹಾರ ಹಣ ಬಿಡುಗಡೆ ನೀಡುವಂತೆ ಸರ್ಕಾರಕ್ಕೆ ಪ್ರಸ್ತಾವ ಸಲ್ಲಿಸುವಲ್ಲಿ ನೀರಾವರಿ ಇಲಾಖೆ ಅಧಿಕಾರಿ ಹಿಂದೇಟು ಹಾಕ್ತಾ ಇದೆ ಅಂತ ಆರೋಪಿಸಿ ಬೆಳಗಾವಿ ನೀರಾವರಿ ಇಲಾಖೆ ಮುಂದೆ ಕುಟುಂಬ ಸಹಿತ ಪ್ರತಿಭಟನೆ ಸಜ್ಜಾಗ್ತಿವೆ ಅಂತ ರೈತ ಮುಖಂಡರಾದ ಬಾಳೇಶ್ ಮಾವನೂರು ಎಚ್ಚರಿಕೆ ನೀಡಿದ್ದಾರೆ.
ನಮ್ಮ ಮಾನ್ಯ ಸಚಿವರು ಏನು ಹೇಳಿರಂದ್ರೆ, ರೈತರಿಗೆ ಅನುಕೂಲ ಆಗುವಂಗೆ ನೀವು 394 ಎಕರೆದ ಪ್ರಸ್ತಾವನೆಯನ್ನು ಸಲ್ಲಿಸ್ರಿ, ನಾ ಕ್ಯಾಬಿನೆಟ್ದಾಗ ಪಾಸ್ ಮಾಡ್ಕೋತಾನು, ರೈತರಿಗೆ ಅನುಕೂಲ ಮಾಡಿ ಕೊಡ್ತಾನೆ ಅಂತ ಹೇಳಿದ್ರು ಅವ್ರು. ಅದ್ರ ಮೇಲೆ ತಾರು MD ಅವರು ಸೆಕ್ರೆಟ್ರಿ ಅವರು ಹೋದಾಗ ನಾಲ್ಕೈದು ಸರ್ತಿ ಸಾಹೇಬ್ರ ಅದು ಮಾಸ್ತಿಹೊಳಿ ಕೇಸ್ ರೈತರು ಭಾಳ ಪ್ರಾಬ್ಲಮ್ ಮಾಡತ್ತಾರು, ಅದನ್ನು ಅರ್ಜೆಂಟ್ ಕೇಸ್ ಮಾಡಿರಿ, ಬರೆದು ಗೌರ್ಮೆಂಟ್ ಕಳಿಸ್ರಿ, ನಾ ಕ್ಯಾಬಿನೆಟ್ದಾಗ ಪಾಸ್ ಮಾಡ್ಕೋತಾನೆ ಅಂದ್ರೆ. ಆ ಪ್ರಕಾರ ರಿಪೋರ್ಟ್ MD ಕಡೆ ಹೋಗೈತ್ರಿ. MD ಕಡೆ ಹೋಗೈತ್ರಿ ಅಂತ ನಾ ಭೇಟಿ ಹಾಕಿ ಹೋದ್ನಿ ಮೊನ್ನೆ.
ಭೇಟಿ ಹೋದ್ಲೆ ಏನಂತ ಅಂದ್ರೆ ಅವ ಆಗೊಂದು ಕಮಿಟಿ ಇತ್ತು, ಸ್ವಲ್ಪ ನಡು ತೊಗೊಂಡು ನಡು ಹೆಂಗೆ ಬಿಡ್ತಾರೋ, ಮತ್ತು SL ಅವ್ರು ಸರಿ ರಿಪೋರ್ಟ್ ಕೊಟ್ಟಿಲ್ಲ ಅಂದ್ರೆ SL ಅವ್ರ ರಿಪೋರ್ಟ್ ಸರಿ ಕೊಟ್ಟು ತೋರಿಸ್ನಿ, ಅವ್ರ ಮೇಲೆ ಕೇಸ್ ಮಾಡ್ಬೇಕು. ರಿಪೋರ್ಟ್ ಕೊಡಲಿಲ್ಲ, ಸರಿ ಕೊಟ್ಟಿಲ್ಲ, ಕೊಟ್ರಂದ್ರೆ ಅವ್ರ ಮೇಲೆ ಕೇಸ್ ಮಾಡಬೇಕು. ಅಂದ್ರೆ ಈ ರೀತಿ ಒಟ್ಟು ಉಡಾಪೆ ಓದ್ತಾರೆ, MD ಅವ್ರು ಕೊಡತ್ತಾರೆ. MD ಅವ್ರದ್ದು ಮಾಡೋ ಮನಸ್ಸಿಲ್ಲ. ಹಾಂ, ಸಾವ್ಕಾರ ಎಷ್ಟು ಹೇಳ್ಬೇಕು ಅಷ್ಟು ಹೇಳಿ ಪಾಪ ಬ್ಯಾಸತ್ರ ಅವ್ರು. ಏನು ನಮ್ಮ ಊರು ಒಂದೇ ಇಲ್ಲ, ಇಡೀ ರಾಜ್ಯ ಐತೆ ಅವ್ರಿಗೆ. ಎಷ್ಟಾರು ಹೇಳೋಣ್ರಿ, 10 ಸರ್ತೆ ಹೇಳ್ರಿ ಅವರು. ಮೀಟಿಂಗ್ದಾಗು 4-4 ತಾಸು ಕೂತ್ರಿ 2 ಸರ್ತೆ ಮಾನ್ಯ ಸಚಿವರು.
ಅವರು ಸೋಮವಾರ ಧಾರವಾಡ ಹಾಗೂ ಬೆಳಗಾವಿ ನೀರಾವರಿ ಇಲಾಖೆ ಕಚೇರಿಗೆ ಮಾಸ್ತಿಹೊಳಿಯ ಹಲವಾರು ರೈತರೊಂದಿಗೆ ಭೇಟಿ ನೀಡಿ ಪರಿಹಾರ ಹಣ ಬಿಡುಗಡೆ ಮಾಡುವಂತೆ ಸರ್ಕಾರಕ್ಕೆ ಪ್ರಸ್ತಾವ ಸಲ್ಲಿಸಲು ಒತ್ತಾಯಿಸಿ ಮಾಧ್ಯಮದೊಂದಿಗೆ ಮಾತನಾಡಿದರು. ಇದೇ ವಿಷಯಕ್ಕೆ ಸಂಬಂಧಿಸಿ ಈ ಹಿಂದೆ 6 ಬಾರಿ ಪ್ರತಿಭಟನೆ ನಡೆಸಲಾಗಿದೆ. ಆದರೆ ಅಧಿಕಾರಿಗಳು ಕೌಡೆ ಕಾಸಿನ ಕಿಮ್ಮತ್ತು ಕೂಡ ನೀಡಿಲ್ಲ. ಸಚಿವ ಸತೀಶ್ ಜಾರಕಿಹೊಳಿ ಅವರ ಸೂಚನೆಗಳ ಬೆಲೆ ನೀಡಿಲ್ಲ. ಅದರಿಂದ ನಾವು ಇದು ಕೀಟನಾಶಕ ಔಷಧ ಹಿಡಿದುಕೊಂಡು ನೀರಾವರಿ ಕಚೇರಿಗೆ ಬಂದಿದ್ದೇವೆ. ಇವರು ನಮಗೆ ಪರಿಹಾರ ನೀಡಿ, ಇಲ್ಲದೆ ಹೋದರೆ ನಿಮ್ಮ ಕೈಯಾರೆ ನಮಗೆ ವಿಷ ನೀಡಿ ಅಂತ ರೈತರು ಹೇಳಿದ್ದಾರೆ. ಇದಕ್ಕೆ ಅಧಿಕಾರಿಗಳು ಜುಲೈ 19ರಂದು ಬೆಂಗಳೂರಿನಲ್ಲಿ ನೀರಾವರಿ ಇಲಾಖೆ ಅಧಿಕಾರಿಗಳ ಸಭೆ ಇದೆ, ಅದರಲ್ಲಿ ಚರ್ಚಿಸ್ತೇವೆ ಅಂತ ರೈತರನ್ನು ಸಮಾಧಾನ ಮಾಡಿದ ನೀರಾವರಿ ಅಧಿಕಾರಿ ಆಗಲೂ ರೈತರಿಗೆ ಪರಿಹಾರ ನೀಡುವ ಪ್ರಸ್ತಾಪ ಕಳಿಸದಿದ್ದರೆ ಅಥವಾ ಸಂಪೂರ್ಣ ಮಾಹಿತಿ ಕಳಿಸಿದರೆ ಈ ಬಾರಿ ಉಗ್ರ ಪ್ರತಿಭಟನೆ ನಡೆಸಲಾಗುವುದು ಅಂತ ರೈತ ಮುಖಂಡರು ಎಚ್ಚರಿಕೆ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಬರ್ಮಾ ಕಮತಿ, ನಿಂಗಪ್ಪ, ಓಜಿ ಉದಯ ಹಿರೇಮಠ್, ಬರ್ಮಾ ಮೋಕಾಶಿ, ನಿಂಗಪ್ಪ ಚೌಗ್ಲಾ, ಸಂತೋಷ್ ಪಾಟೀಲ್, ಬಾಳೇಶ್ ಬಂಬರಗಿ, ಬಸು ಪಾಟೀಲ್ ಹಾಗೂ ಗ್ರಾಮದ ರೈತರು ಉಪಸ್ಥಿತರಿದ್ದರು.
ನೀರ್ ಆ ಕಡೆ ಮುಂದ್ ಬಿಟ್ಬಿಡ್ರಿ.
ನೀರು
ಹಾ, ಆ ಕಡೆ ಮುಂದ್ ಬಿಡ್ರಿ ನೀರ.
ನೀರು ಬಿಡಬಾರ್ದು.
ಒಳ ಹರಿಬೇಕೈತಿ, ಅದು ಒಳ ಹರಿವೆಲ್ಲ ಹೊರಗೆ ಬಿಡೋದು.
ಆಮ್ಯಾಗ ಧಕ್ಕಿ ಹಾಕಿ
ಏ
ಸರ್, ನಿನ್ನೆ ಎಲ್ಲಾರು ಹೋಗಿದ್ರು.
ಹಾಕಣತ್ತಾರ ಅವ್ರ.
ನಿಮ್ಮ ಮ್ಯಾಗ ಹಾಕತ್ತಾರ ಅವ್ರ.
ಸರ್ಕಾರದವ್ರ ಬೇಕಾರೆ ಕೊಟ್ಟಾರ ಬೇಕಾರೆ ಇಲ್ರಿ.
ಸರ್ಕಾರದ ಬರ್ರಿ, ಸರ್ಕಾರದ ನೋಡ್ಕೋತ ಬಂದಾರ, ನೀವು ಬಡಿಯಾಕ ಏನಾಗ್ತೈತಿ ಅದು?
ಸರ್, ಇನ್ನಿದೇನು ಸಣ್ಣ ಪ್ರಮಾಣ ಆಗೋದಿಲ್ಲ, ಮತ್ತೆ ಮೊನ್ನೆದ 10 ಪಟ್ಟ ಆಗೋದ್ರ ಸರ್.
ನೋಡ್ರಿ ಸರ್, ಜಿಲ್ಲಾಧಿಕಾರಿ ಮನಿ ಐತಿ.
ಈಗ ಏನ್ರಿ ಮಾನ್ಯ ಬಂದು ನಾವು ತುಚ್ಕೊಂಡು ಆಟ ಹೋಗಿದಾರೆ ಹೆಂಗಸರು ಕಡೆಯಿಂದ. ಈ ಸರ್ತ ಅಲ್ಲಿಂದ ರಾಜೀನಾಮೆ ಇಷ್ಟ ಬರೋದಾಗೈತಿ. ಯಾಕೆಂದ್ರೆ ಅಟ್ರಾಗಲಿ ಎಕ್ಸ್ಪೈರ್ ಆಗಿರ್ತಾವ ಆಪಾದನೆ. ಇನ್ನು ಕುರ್ಚಿ ಕುಲ್ಲ ಬ್ಯಾಗ್ ಕಟ್ಕೊಂಡು ಬರೋದಾಯ್ತ್ರಿ. ಮತ್ತೆ ನೆಟ್ಗ ರಾಯ್ಬಾಗ್ ಹೋಗ್ಬೇಕ್ರಿ ಅವ್, ಹಂಗಾಗೈತ್ರಿ ಮತ್ತೆ.